ಪ್ರಜ್ವಲ್ ಲೈಂಗಿಕ ಹಗರಣದ ಬಗ್ಗೆ ಪ್ರಧಾನಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಒಂದ್ ಕಡೆ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾದಂತಹ ನೂರಾರು ಹೆಣ್ಮಕ್ಳು ತೀವ್ರ ಸಂಕಟದಲ್ಲಿ, ಆತಂಕದಲ್ಲಿ ಬೇಯ್ತಾ ಇದ್ದಾರೆ, ಕಂಗೆಟ್ಟು ಹೋಗಿದ್ದಾರೆ. ಇನ್ನೊಂದ್ ಕಡೆ ಇದೆಲ್ಲಾ ಗೊತ್ತಿದ್ರು ಪ್ರಜ್ವಲ್ ರೇವಣ್ಣಗೆ ಲೋಕಸಭೆ ಟಿಕೆಟ್ ನೀಡೋದಕ್ಕೆ ಬಿಟ್ಟಿರುವಂತಹ bjp ತನ್ನೆದುರು ಬರ್ತಾ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳಕ್ಕಾಗದೆ congress ವಿರುದ್ಧ ಏನೇನೋ ಟೀಕೆ ಮಾಡ್ತಾ ಅಸಹ್ಯಕರವಾದಂತಹ ರಾಜಕಾರಣ ಮಾಡ್ತಾ ಇದೆ. ಪ್ರಜ್ವಲ್ ಲೈಂಗಿಕ ಹಗರಣದ ಪೆನ್ ಡ್ರೈವ್ ಬಹಿರಂಗವಾಗತ್ಲೆ ರಾಜ್ಯ ಸರ್ಕಾರ ಆತನ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಾಗಿತ್ತು, ಆದ್ರೆ ಅದಾಗ್ಲಿಲ್ಲ. ಒಂದ್ ಕಡೆ ಸಿದ್ದರಾಮಯ್ಯ ಸರ್ಕಾರ SIT ತನಿಖೆಗೆ ಆದೇಶಿಸತ್ಲೆ ಇನ್ನೊಂದ್ ಕಡೆ ಆ ಸಂಸದ ದೇಶ ಬಿಟ್ಟು ಹೋಗಿರೋದು ನಡೆದಿದೆ. ಇದರಲ್ಲಿ bjp ಆಟ ಎಷ್ಟು ವ್ಯವಸ್ಥಿತವಾಗಿ ನಡೆದಿದೆ ಅನ್ನೋದಕ್ಕೆ ಇದೆಲ್ಲನೂ ಪುರಾವೆಯಂತೆ ಕಾಣ್ತಿದೆ. ಈ ಹಂತದಲ್ಲಿ ಪ್ರಜ್ವಲ್ ರೇವಣ್ಣ ವಿದೇಶದಿಂದ ವಾಪಸ್ ಆಗ್ಬೇಕಾಗಿರೋದು ಅಗತ್ಯವಾಗಿದೆ. NDA Lok Sabha ಅಭ್ಯರ್ಥಿಯಾಗಿರುವಂತಹ ಆತನನ್ನ ಈಗ ಭಾರತ ಸರ್ಕಾರನೇ ಕರೆತರಬೇಕಾಗಿದೆ. ಹಾಗಾಗಿನೇ ಸಿಎಂ ಸಿದ್ದರಾಮಯ್ಯ ಅವರು ಈ ವಿಚಾರವಾಗಿ ಮೋದಿ ಅವರಿಗೆ ಪತ್ರ ಬರೆದಿರೋದು. ಆ ಪತ್ರದಲ್ಲಿ ಇರೋದೇನು? ಮೊದಲನೇದಾಗಿ, ಹಾಸನ ಲೋಕಸಭೆ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಹಾಲಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಹಲವಾರು ಮಹಿಳೆಯರ ಮೇಲೆ ಲೈಂಗಿಕ ಶೋಷಣೆ ಮಾಡಿರುವಂತಹ ಗಂಭೀರ ಪ್ರಕರಣದ ಬಗ್ಗೆ ನಿಮ್ಗೆ ತಿಳಿದಿರಲೇಬೇಕು. ಎರಡನೇದಾಗಿ, ಪ್ರಜ್ವಲ್ ರೇವಣ್ಣ ಎದುರಿಸ್ತಾ ಇರುವಂತಹ ಆರೋಪಗಳು ಭಯಾನಕ ಮತ್ತು ನಾಚಿಕೆಗೇಡಿತನದಾಗಿದ್ದು ಇದು ದೇಶದ ಆತ್ಮಸಾಕ್ಷಿಯನ್ನೇ ಅಲ್ಲಾಡಿಸಿದೆ. ಇನ್ನು ಮೂರನೇದು, karnataka ಸರ್ಕಾರ ಏಪ್ರಿಲ್ 28ರಂದು ವಿಶೇಷ ತನಿಖಾ ತಂಡ ಅಂದ್ರೆ SITಯನ್ನು ರಚಿಸಿದ್ದು FIR ಕೂಡ ದಾಖಲಿಸಿಕೊಳ್ಳಲಾಗಿದೆ. 4, ಪೊಲೀಸ್ ಪ್ರಕರಣ ಮತ್ತು ಬಂಧನದ ಬಗ್ಗೆ ಗ್ರಹಿಸಿದಂತ ಆರೋಪಿ ಸಂಸದ ಮತ್ತು ಲೋಕಸಭೆಯ NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಏಪ್ರಿಲ್ 27ರಂದು ದೇಶ ಬಿಟ್ಟು ವಿದೇಶಕ್ಕೆ ಪ್ರಯಾಣಿಸಿದ್ದು ರಾಜತಾಂತ್ರಿಕ ಪಾಸ್ಪೋರ್ಟ್ನಲ್ಲಿ ವಿದೇಶ ಪ್ರವಾಸ ಮಾಡ್ತಾ ಇರೋದ್ರ ಬಗ್ಗೆ ವರದಿಗಳಿಂದ ತಿಳಿದು ಬಂದಿದೆ. ಇನ್ನು ಐದನೇದಾಗಿ, ಪ್ರಜ್ವಲ್ ಮಹಿಳೆಯರ ಮೇಲೆ ಮಾಡಿದ್ದಾರೆ ಅಂತ ಹೇಳಲಾದಂತಹ ಅಪರಾಧಗಳ ಆರೋಪಗಳ ತನಿಖೆಗೆ SIT ಹಗಲಿರುಳು ಶ್ರಮಿಸ್ತಾ ಇರುವಾಗ ಅವರನ್ನ ದೇಶಕ್ಕೆ ಮರಳಿ ಪಡೆಯೋದು ಅತ್ಯಂತ ಮಹತ್ವದಾಗಿದೆ. ಅವರು ದೇಶದ ಕಾನೂನಿನ ಪ್ರಕಾರ ತನಿಖೆ ಮತ್ತು ವಿಚಾರಣೆಯನ್ನ ಎದುರಿಸಬೇಕಾಗಿದೆ. ಇನ್ನು ಆರನೇದಾಗಿ, ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ರದ್ದುಗೊಳಿಸಲು ಮತ್ತು ಭಾರತ ಸರ್ಕಾರದ ರಾಜತಾಂತ್ರಿಕ ಮತ್ತು ಪೊಲೀಸ್ ವ್ಯವಸ್ಥೆಗಳನ್ನ ಬಳಸಿಕೊಂಡು ಮತ್ತು ಇತರ ಕ್ರಮಗಳನ್ನು ಕೈಗೊಳ್ಳಲು ವಿದೇಶಾಂಗ ವ್ಯವಹಾರ ಮತ್ತು ಗೃಹ ವ್ಯವಹಾರಗಳ ಸಚಿವಾಲಯಗಳನ್ನು ಒತ್ತಾಯಿಸ್ತೇನೆ. 7, ಪರಾರಿಯಾದಂಥ ಸಂಸದನನ್ನ ಅಂತಾರಾಷ್ಟ್ರೀಯ ಪೊಲೀಸ್ ಏಜೆನ್ಸಿಗಳ ನೆರವಿನಿಂದ ಶೀಘ್ರನೇ ವಾಪಸ್ ವಿದೇಶದಿಂದ ಕರೆತರಲು ಮನವಿ. ಇವಿಷ್ಟು ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿ ಅವರಿಗೆ ಬರೆದಿರುವಂತಹ ಪತ್ರದ ಸಾರಾಂಶ. ಬೇಟಿ ಬಚಾವೋ ಅಂತ ಸ್ಲೋಗನ್ನಲ್ಲಿಯೇ ಸಾಧನೆ ಮಾಡುವಂತಹ ಮೋದಿ ಸರ್ಕಾರ, ನಾರಿ ಶಕ್ತಿ ಅಂತ ರಾಜಕೀಯ ಮಾಡುವಂತಹ ಮೋದಿ ಸರ್ಕಾರ, ಪ್ರಜ್ವಲ್ ಹಗರಣದ ಬಗ್ಗೆ ಗೊತ್ತಿದ್ರೂ ಕೂಡ ಲೋಕಸಭೆ ಚುನಾವಣೆಗೆ ಟಿಕೆಟ್ ನೀಡ್ತು ಅನ್ನೋದು ಆಗ್ಲೇ ಬಹಿರಂಗ ಆಗಿರುವಂತಹ ವಿಚಾರ. ಇದೇ ಪ್ರಜ್ವಲ್ನನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಮೈಸೂರಿನಲ್ಲಿ ಚುನಾವಣಾ ಪ್ರಚಾರ ಭಾಷಣ ಮಾಡಿ ಅವರಿಗೆ ಓಟ್ ಕೇಳಿದಂತಹ ಪ್ರಧಾನಿ ಮೋದಿ ಅವರಿಗೆ ಪ್ರಜ್ವಲ್ ಮೇಲಿದ್ದಂತಹ ಆರೋಪಗಳ ಬಗ್ಗೆ ಮಾಹಿತಿನೇ ಇರಲಿಲ್ಲ ಅಂತ ಅಂದ್ರೆ ಯಾರು ನಂಬ್ತಾರೆ?
हासन लोकसभा से एनडीए के श्री प्रज्वल रेवन्ना, इनके लिए आपका हर वोट मोदी को मजबूती देगा।
ಅದಾದ ಬಳಿಕ ವಿದೇಶಕ್ಕೆ ಆತ ಪರಾರಿ ಆಗುವಾಗ್ಲೂ ಕೂಡ ಕೇಂದ್ರ ಸರ್ಕಾರದ ಪರೋಕ್ಷ ಸಹಾಯ ಸಹಕಾರ ಇದ್ದಿರ್ಲೇಬೇಕಲ್ವಾ? ಈಗ ಅವರೇ ಆತನನ್ನ ಕರೆತಂದು ತನಿಖೆಗೆ ನೆರವಾಗಬೇಕಾಗಿದೆ. ಆದ್ರೆ bjp ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳು ಮಾತ್ರ ತೀರಾ ಹಾಸ್ಯಾಸ್ಪದವಾಗಿವೆ ಮತ್ತು ಬಾಲಿಶ ಕೂಡ ಆಗಿವೆ. ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಯಾಕೆ ಆತನನ್ನ congress ಸರ್ಕಾರ ಇನ್ನೂ ಬಂಧಿಸಿಲ್ಲ ಅಂತ ಕೇಳ್ತಾರೆ. ರಾಜ್ಯದಲ್ಲಿ congress ಸರ್ಕಾರನೇ ಇದೆ ಅಲ್ವಾ ಅಂತ ಕೊಂಕು ಮಾತನಾಡುವಂತ ಅವರಿಗೆ ಪ್ರಜ್ವಲ್ ವಿದೇಶಕ್ಕೆ ಪರಾರಿಯಾಗಿರೋದು ಗೊತ್ತಿಲ್ವಾ? ತಮ್ಮದೇ ಸರ್ಕಾರ ವಿದೇಶಕ್ಕೆ ಪರಾರಿಯಾಗೋದಕ್ಕೆ ಆತನಿಗೆ ಪರೋಕ್ಷ ನೆರವಾಗದೆ ಆತ ಹೋಗೋದಕ್ಕೆ ಸಾಧ್ಯವಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ವಾ? bjpಯ ಕೇಂದ್ರ ನಾಯಕರದ್ದು ಈ ಬಗೆ ಆದ್ರೆ ರಾಜ್ಯ ನಾಯಕರದ್ದು ಇನ್ನೂ ಬಾಲಿಶ ಹೇಳಿಕೆಗಳು. ಈಗಾತ ತಮ್ಮ ಅಭ್ಯರ್ಥಿ ಅನ್ನೋದ್ರ ಬಗ್ಗೆ ಅವರಿಗೆ ಕೊಂಚನೂ ಲಜ್ಜೆ ಅನ್ನಿಸ್ತಾ ಇಲ್ಲ. ಬದಲಾಗಿ ಹಿಂದೆ ಆತನನ್ನ ಗೆಲ್ಸಿದ್ ಯಾರು ಅಂತ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೇಳ್ತಾರೆ. ಈಗ ಗೆದ್ದು ಬಂದ್ರೆ ಮಾತ್ರನೇ ಈ ಪ್ರಕರಣದ ಬಗ್ಗೆ ಅವರು ಮಾತಾಡ್ತಾರಂತೆ. ವಿಚಾರ ಗೊತ್ತಿದ್ರು ಕೂಡ ಅವ್ರಿಗೆ ಟಿಕೆಟ್ ನೀಡಿ ಆಗಿದೆ. ಆದ್ರೆ ಆತ ಇಂಥ ಘೋರ ಕೃತ್ಯ ನಡೆಸಿರೋ ಆರೋಪದ ಬಗ್ಗೆ ಅವ್ರಿಗೆ ಏನೇನೂ ಅನಿಸ್ತಾ ಇಲ್ಲ. ಹೀಗಿರುವಾಗ ಒಂದ್ ವೇಳೆ ಗೆದ್ದು NDA ಕೂಟಕ್ಕೆ ಒಂದು ಸೀಟ್ ದೊರಕಿಸಿಕೊಟ್ಟ ಮೇಲೆ ಅವ್ರೇನ್ ಮಾತನಾಡ್ತಾರೆ? ಮೋದಿ ಅವರೇ ಪ್ರಜ್ವಲ್ ಪರವಾಗಿ ಮತಯಾಚನೆ ಮಾಡಿರುವ ಬಗ್ಗೆ ಅವರಿಗೆ ಒಂದಿಷ್ಟು ಕೂಡ ಬೇಸರ ಇಲ್ವಾ? ರಾಜಕೀಯ ನಾಯಕರುಗಳ ಇಂಥ ಹಾಸ್ಯಾಸ್ಪದ ಹೇಳಿಕೆಗಳು, ಅವ್ರ ಕಪಟತನ ಹಾಗೂ ನೊಂದ ಹೆಣ್ಮಕ್ಳ ವಿಚಾರವಾಗಿ ಕೊಂಚವು ಮಾನವೀಯ ಭಾವನೆ ಅವ್ರಿಗೆ ಇಲ್ಲ ಅನ್ನೋದನ್ನೇ ನಿರೂಪಿಸ್ತಾ ಇವೆ. ಇಲ್ಲಿ ಇಷ್ಟೆಲ್ಲ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವವನು ಅವ್ರ ಅಭ್ಯರ್ಥಿ ಆಗಿರುವಾಗ್ಲೂ ಹಿಂದೂ ಮುಸ್ಲಿಂ ವಿಚಾರಕ್ಕೆ ಎಡೆ ಮಾಡಿಕೊಡುವಂತಹ ಸಂಗತಿಗಳನ್ನೇ ಎಳೆದೆಳೆ ತಂದು ಮಾತಾಡ್ತಾರೆ ಹೊರತು ಆರೋಪಿ ಸ್ಥಾನದಲ್ಲಿರುವಂತಹ ಸಂಸದನ ಬಗ್ಗೆ ಮಾತೇ ಆಡ್ತಾ ಇಲ್ಲ. bjpಯ ಇನ್ನೊಬ್ಬ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೂ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಮುಚ್ಚಾಕೋದಿಕ್ಕೆ ವ್ಯವಸ್ಥಿತವಾಗಿ ಯತ್ನ ನಡೆದಿದೆ ಅಂತ ಆರೋಪಿಸ್ತಾರೆ. ಪ್ರಕರಣವನ್ನ ಮುಚ್ಚಾಕೋದಿಕ್ಕೆ ಈ ಒಂದು ವ್ಯವಸ್ಥಿತ ಯತ್ನ ನಡೆಸಿರುವವರು ಯಾರು? ಅದು ಯತ್ನಾಳ್ ಅಂತ ನಾಯಕರಿಗೆ ಗೊತ್ತಾಗ್ತಾ ಇಲ್ವಾ? ಪರಾರಿ ಆಗೋವರೆಗೆ ಸರ್ಕಾರ ಏನು ಮಲ್ಕೊಂಡಿತ್ತಾ ಅಂತ ಯತ್ನಾಳ್ ಅವ್ರು ಕೇಳ್ತಾರೆ. ಆಯ್ತು, ಮಲ್ಕೊಂಡಿತ್ತು ಅಂತಾನೆ ಅಂದ್ಕೊಳ್ಳೋಣ. ಆದ್ರೆ ಆತ ವಿದೇಶಕ್ಕೆ ಪರಾರಿ ಆಗೋದಿಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟವರು ಎಚ್ಚರವಾಗಿನೇ ಇದ್ರಲ್ವಾ? ನೂರಾರು ಹೆಣ್ಣು ಮಕ್ಕಳ ಬದುಕು ಹಾಳು ಮಾಡಿದವನ ಬೆಂಬಲಕ್ಕೆ ನಿಂತಿದ್ದೇವೆ ಅನ್ನೋದು ಅವ್ರಿಗೆ ತಿಳಿದೇ ಇತ್ತಲ್ವಾ? ಒಂದು ಪ್ರಭಾವಿ ರಾಜಕೀಯ ಕುಟುಂಬದ ಆತನ ವಿರುದ್ಧದ ತನಿಖೆಗೆ ನಾಳೆ SIT ರಚನೆ ಆಗಲಿದೆ ಅನ್ನುವಂಥ ಹಂತದಲ್ಲೇ ಆತ ವಿದೇಶಕ್ಕೆ ಪರಾರಿ ಆಗ್ತಾನೆ. ಆಗ ಇಡೀ ಕುಟುಂಬವೇ ಆತನ ಬೆನ್ನಿಗಿತ್ತಲ್ವಾ? ಹಾಗೇನೆ ಮೋದಿ ಪರಿವಾರದ ಆತನ ಬೆನ್ನಿಗೆ bjp ಮತ್ತು ಕೇಂದ್ರ ಸರ್ಕಾರ ಕೂಡ ನಿಂತಿತ್ತಲ್ವಾ? ದೇವೇಗೌಡ್ರೆ ಮೊಮ್ಮಗನನ್ನ ಪ್ಲಾನ್ ಮಾಡಿ ವಿದೇಶ ಕಳಿಸಿದ್ದಾರೆ ಅಂತ ಸಿದ್ದರಾಮಯ್ಯ ಅವರು ನೇರವಾಗಿನೇ ಆರೋಪ ಮಾಡಿದ್ದಾರೆ.
ಇವ್ರು ಗೊತ್ತಿಲ್ಲ ಹೊಂಟೋದಾರ.
ಎಲ್ಲ ಪ್ಲಾನ್ ಮಾಡಿ ಕಳ್ಸಿದ್ದಾರೆ.
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ದಾರೆ.
ವಿದೇಶಕ್ಕೆ ಹೋಗೋದಿಕ್ಕೆ ಪಾಸ್ಪೋರ್ಟ್ ಮತ್ತು ವೀಸಾ ಕೊಡೋರು ಯಾರು? ಕೇಂದ್ರ ಸರ್ಕಾರದ ಗಮನಕ್ಕೆ ಬಾರದೆ ಪ್ರಜ್ವಲ್ ವಿದೇಶಕ್ಕೆ ಹೋಗೋದಿಕ್ಕೆ ಸಾಧ್ಯನಾ ಅಂತ ಸಿದ್ದರಾಮಯ್ಯ ಅವರು ಕೇಳಿದ್ದಾರೆ.
ಮಾಡ್ತಾರೆ ಈಗ.
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು? ಯಾರು?
ಕೇಂದ್ರ ಸರ್ಕಾರ ಸರ್.
ವೀಸಾ ಕೊಡೋರು ಯಾರು?
bjp ಮಾತೃಶಕ್ತಿ ಪರವಾಗಿದ್ರೆ ಇಂಥ ವ್ಯಕ್ತಿಗೆ ಟಿಕೆಟ್ ನೀಡಿದ್ ಯಾಕೆ ಅಂತ amit shah ವಿರುದ್ಧ ಕೂಡ ಸಿದ್ದರಾಮಯ್ಯ ಹರಿಹಾಯ್ದಿದ್ದಾರೆ.
ಮಾತೃಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ಟರು ಅವ್ರಿಗೆ? ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ಟರು?
ಪ್ರಧಾನಿ ಮೋದಿ ನೆರವಿನಿಂದಲೇ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿಯಾಗಿದ್ದಾರೆ ಅಂತ congress ನಾಯಕರಾದಂಥ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಆರೋಪ ಮಾಡಿದ್ದಾರೆ. ಎಲ್ಲಾ ಗೊತ್ತಿದ್ರು ನೂರಾರು ಹೆಣ್ಮಕ್ಳನ್ನ ಶೋಷಿಸುವಂತ ರಾಕ್ಷಸನ ಪರ ಪ್ರಚಾರ ಮಾಡಿದ್ ಯಾಕೆ? ಅಷ್ಟಕ್ಕೂ ಇಷ್ಟು ದೊಡ್ಡ ಕ್ರಿಮಿನಲ್ ದೇಶದಿಂದ ಆರಾಮಾಗಿ ಪರಾರಿ ಆಗೋದು ಹೇಗೆ? ಈ ಬಗ್ಗೆ ಪ್ರಧಾನಿಯವರು ಉತ್ತರ ನೀಡಬೇಕು ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣದ ಬಗ್ಗೆ ಗೊತ್ತಿದ್ರೂ ಕೂಡ ಪ್ರಧಾನಿ ಮೋದಿ ಅವರು ಪ್ರಜ್ವಲ್ ಪರ ಪ್ರಚಾರ ಮಾಡಿದ್ರು. ಕೇಸ್ ದಾಖಲಾಗ್ತಾ ಇದ್ದ ಹಾಗೇನೆ ಅವರು ದೇಶ ಬಿಟ್ಟು ಹೋಗೋದಕ್ಕೆ ಮೋದಿ ನೆರವಾದ್ರು ಅಂತ congress ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಈ ನಡುವೆ ಪೆನ್ಡ್ರೈವ್ ಬಯಲಾದಂಥ ವಿಚಾರವು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಡಿಕೆ ಶಿವಕುಮಾರ್ ವಿರುದ್ಧ ಕೂಡ ಆರೋಪ ಮಾಡಲಾಗ್ತಾ ಇದೆ. ಆದ್ರೆ ಸಿದ್ದರಾಮಯ್ಯ ಅಂಥ ಆರೋಪಗಳನ್ನ ತಳ್ಳಿ ಹಾಕಿದ್ದಾರೆ. ಪ್ರಜ್ವಲ್ ಕಾರ್ ಚಾಲಕ ಪೆನ್ಡ್ರೈವ್ ಕೊಟ್ಟಿರೋದು ದೇವರಾಜೇಗೌಡರಿಗೆ ಅಂತ ಹೇಳಿರುವಾಗ ಡಿಕೆ ಶಿವಕುಮಾರ್ ಅವರು ಅದನ್ನ ರಿಲೀಸ್ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಅವ್ರು ಕೇಳಿದ್ದಾರೆ.
ಈಗ ಕಾರ್ತಿಕ್ ಯಾರ ಡ್ರೈವರ್ ಅವರು? ಅವ್ರು ಏನಂತ ಹೇಳಿದ್ದಾರೆ? ಪೆನ್ ಡ್ರೈವರ್ ಯಾರು ಕೊಟ್ಟಿದ್ದಾರೆ? ದೇವರಾಜೇಗೌಡ ಡಿ.ಕೆ. ಶಿವಕುಮಾರ್ ಕೊಟ್ಟಿದ್ದೀವಿ. ಮತ್ತೆ ಹೆಂಗೆ ಅವರು ಹೇಳ್ತಾರೆ? ಡಿ.ಕೆ. ಶಿವಕುಮಾರ್ ಇದರಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂತ ಹೆಂಗೆ ಹೇಳ್ತಾರೆ?
ಪೆನ್ಡ್ರೈವ್ ವಿಚಾರದಲ್ಲಿ ಪ್ರಜ್ವಲ್ ಸೋದರ ಎಂಎಲ್ಸಿ ಸೂರಜ್ ರೇವಣ್ಣ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಜನವರಿಯಲ್ಲೇ ಭೇಟಿಯಾಗಿ ಸಹಕಾರ ಕೋರಿದ್ರು ಅಂತ ವರದಿಯಾಗಿದೆ. ಆದ್ರೆ ಇದನ್ನ ಸಂಸದ ಡಿಕೆ ಸುರೇಶ್ ಅವರು ನಿರಾಕರಿಸಿದ್ದಾರೆ. ಪ್ರಜ್ವಲ್ ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತಲೇ ಇದೆ. ವಿಕೃತ ಕಾಮಿ ಉಮೇಶ್ ರೆಡ್ಡಿಗಿಂತಲೂ ಕೂಡ 10 ಪಟ್ಟು ಹೆಚ್ಚು ವಿಕೃತ ಪ್ರಜ್ವಲ್ ರೇವಣ್ಣ ಅಂತ congress ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ಆರೋಪ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಈ ಪ್ರಕರಣವನ್ನ ಸುಳ್ಳು ಪ್ರಕರಣ ಅಂತ ಬಿಂಬಿಸುವಂತ ಯತ್ನ ಕೂಡ ನಡೆದಿದೆ. ಚುನಾವಣಾ ರಾಜಕೀಯ ಅಂತ ಆರೋಪಿಸೋದು ಕೂಡ ನಡೆದಿದೆ. ದೇಶದ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತಾನೆ ಹೇಳಲಾಗ್ತಾ ಇರುವಂತಹ ಈ ಪ್ರಕರಣದಲ್ಲಿ ಆತನಿಗೆ ಟಿಕೆಟ್ ಕೊಟ್ಟಂತಹ ಮೈತ್ರಿಕೂಟದವರು ನೈತಿಕ ಹೊಣೆಯನ್ನು ಹೊರಬೇಕಾಗಿತ್ತಲ್ವಾ? ಆತ ಅತ್ಯಾಚಾರಿ ಅನ್ನೋದು ಮೊದಲೇ ಗೊತ್ತಿದ್ರು ಕೂಡ ಆತನಿಗೆ ಟಿಕೆಟ್ ಕೊಟ್ಟು ಪ್ರಚಾರ ನಡೆಸಿರುವಂತಹ ಮೋದಿ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನ ನೀಡಬೇಕು ಅಂತ ಶಾಸಕ ಹೋರಾಟಗಾರ ಜಿಗ್ನೇಶ್ ಮೇವಾನಿ ಒತ್ತಾಯಿಸಿದ್ದಾರೆ. ಆ ಸಂಸದನ ಕೃತ್ಯ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ವಿಚಾರ. ಅಂಥ ಕಾಮುಕನಿಗೆ bjp ಬೆಂಬಲ ನೀಡಿರೋದು ನಾಚಿಕೆಗೇಡು ಮತ್ತು bjp ಯ ಅಸಲಿ ಮುಖ ಅದಾಗಿದೆ ಅಂತ ಮೇವಾನಿ ಟೀಕೆ ಮಾಡಿದ್ದಾರೆ. ಪ್ರಜ್ವಲ್ ಜರ್ಮನಿಗೆ ಹೋಗಿರೋದ್ರಿಂದ ಇನ್ಯಾವ ವಿಡಿಯೋ ಬರುತ್ತೋ ಗೊತ್ತಿಲ್ಲ ಅಂತ ವ್ಯಂಗ್ಯವಾಡಿರುವಂತಹ ಸಿಎಂ ಇಬ್ರಾಹಿಂ ಈ ಪ್ರಕರಣದ ಬಗ್ಗೆ ಯಡಿಯೂರಪ್ಪ ಜೋಶಿ ಯಾಕೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ನಡುವೆ ತನಿಖೆಗೆ ಹಾಜರಾಗೋದಕ್ಕೆ ಪ್ರಜ್ವಲ್ ರೇವಣ್ಣ 7 ದಿನ ಕಾಲಾವಕಾಶವನ್ನ ತನ್ನ ವಕೀಲರ ಮೂಲಕ ಕೇಳಿರೋದು ಕೂಡ ವರದಿಯಾಗಿದೆ. ಸತ್ಯ ಹೊರಬರಲಿದೆ ಅಂತ ಕೂಡ ಪ್ರಜ್ವಲ್ ಟ್ವೀಟ್ ಮಾಡಿದ್ದಾರೆ. ಒಂದ್ ಕಡೆ ಪಕ್ಷದಿಂದ ಪ್ರಜ್ವಲ್ ಉಚ್ಚಾಟನೆ ಮಾಡದಂತೆ ತೋರಿಸ್ಕೊಳ್ತಾ ಇರುವಂತಹ ಜೆಡಿಎಸ್ ನಾಯಕರು ನಿಜವಾಗಿಯೂ ಈ ಪ್ರಕರಣದ ವಿಚಾರಕ್ಕೆ ಕಳವಳವನ್ನು ಹೊಂದಿದ್ದಾರೆ. ನಾರಿ ಶಕ್ತಿ ಬಗ್ಗೆ ಮಾತಾಡುತ್ತಲೇ ಆತನಿಗೆ ಟಿಕೆಟ್ ಕೊಡೋದಕ್ಕೆ ಬಿಟ್ಟಂತಹ bjp ಅವರಿಗೆ ಹೆಣ್ಣು ಮಕ್ಕಳ ವಿಚಾರವಾಗಿ ಏನು ಕಾಳಜಿ ಇದೆ ಅಂದಂಗಾಯ್ತು. ಯಾಕೆ ಈ ಮುಖವಾಡ ಮತ್ತು ಈ ಕಪಟತನದ ರಾಜಕೀಯ? ಮತ್ತದೇ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಈ ಇಡೀ ಪ್ರಕರಣದಲ್ಲಿ ಸಂತ್ರಸ್ತರು ಅನುಭವಿಸ್ತಾ ಇರುವಂತಹ ಅವಮಾನ ಮತ್ತು ಸಂಕಟ ಇವರಿಗೆ ಯಾರಿಗಾದ್ರೂ ಚೂರೇ ಚೂರಾದ್ರೂ ಅರ್ಥ ಆಗ್ತಿದೆಯಾ?
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.